ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Sisters Kannada Vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ನಮಗೆ ತುಂಬಾ ಮುಖ್ಯ. ಹಾಗೆ ಶನಿವಾರದ ವಿಡಿಯೋ ಸ್ವಲ್ಪ ಬಾಕಿ ಇತ್ತು, ಅದು ಇವತ್ತು ಕಂಟಿನ್ಯೂ ಇದೆ. ದಯವಿಟ್ಟು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಅದನ್ನು ಕಮೆಂಟ್ ಮಾಡಿ, ನಾವು ತಿದ್ಕೊಳ್ಳೋಕ್ಕೆ ನಾವು ಟ್ರೈ ಮಾಡ್ತೀವಿ. ಅದನ್ನೆಲ್ಲ
ಈಗ
ಸಾಂಬಾರ್ಗಾ?
ಸಾಂಬಾರು, gravy, chicken gravy.
ಗೊಜ್ಜು, gravy, Okay. ನಮ್ಮ ಅಕ್ಕ ಅಡುಗೆ ಮಾಡ್ತಾ ಇದ್ದಾರೆ. ಈ ಕಡೆ ನಮ್ಮಮ್ಮ ಪಾಪ ಪಾತ್ರೆ ತೊಳ್ಕೊಡ್ತಾ ಇದ್ದಾರೆ ನನಗೆ ಬಂದು. ಅಮ್ಮ, ಬೇಜಾರು ಮಾಡ್ಕೊಂಡಿದ್ಯಾ?
ತುಂಬಾ ಬೇಜಾರು, ತುಂಬಾ ತುಂಬಾ.
ಇದ್ದೀರಾ ಅಂತ ಅನ್ಕೋಬೋದು. ಸೊ ನಾನು ನನ್ನ ಮಗನಿಗೆ ಓದಿಸ್ತಾ ಇದ್ದೀನಿ, ಹಾಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಆಯ್ತಾ? ಒಂದು ಪಾರ್ಸೆಲ್ ಬಂದಿತ್ತು, ಅದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೆ. ಸೊ ನಿಮಗೆ ಆ ಪ್ರಾಡಕ್ಟ್ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ ಶೇರ್ ಮಾಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂದಿದ್ದಕ್ಕೆ ದೀಪ ಬುಕ್ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ. ಎರಡು ಬಂದಿದೆ, ತೋರಿಸ್ತೀನಿ.
ಬಾಕ್ಸ್ ಸಮೇತ ತೋರಿಸ್ತಾರೆ ಎಷ್ಟು ಚೆನ್ನಾಗಿದೆ ಅಂತ.
ತೋರಿಸ್ತೀನಿ. ಯಾರಿಗಾರು ಬೇಕಾದರೆ ಕಮೆಂಟ್ ಮಾಡಿ, ಸೊ ಲಿಂಕ್ ಶೇರ್ ಮಾಡ್ತೀನಿ ನಾನು. ಸೊ ಇವತ್ತು ಒಂದು ಕೊರಿಯರ್ ಬಂದಿತ್ತು, ಅದ್ರದ್ದು ಕ್ಲಿಪ್ಪಿಂಗ್ನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದ್ರದ್ದು ಲಿಂಕ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ. ಮಾ,
ಮಮ್ಮಿ
ನೋಡ್ಬಾ ಹೆಂಗೈತೆ ಅಂತ.
ನೋಡು, ಓಪನ್ ಮಾಡಿ ನೋಡು.
ಚೆನ್ನಾಗೈತೆ, ಚೆನ್ನಾಗೈತೆ. ನಂಗೂ ಬುಕ್ ಮಾಡಿಕೊಡು. ನಂಗೆ ನಾಲ್ಕು ಮಾಡು. ಚೆನ್ನಾಗಿ.
ಏನೆಲ್ಲ ವರಮಹಾಲಕ್ಷ್ಮಿ ಪ್ರಿಪೇರಾ?
ಹಾಂ, ಸೂಪರ್ ಆಗೈತೆ.
ನೋಡಿ, ನಿಮಗೂ ಬೇಕಾದರೆ ಎಲ್ಲ ಕಮೆಂಟ್ಸ್ ಹಾಕಿ, ಅದ್ರದ್ದು ಡೀಟೇಲ್ಸ್ ನನ್ನ ತಂಗಿ ಶೇರ್ ಮಾಡ್ತಾಳೆ.
ಅಡುಗೆ ಏನು ಮಾಡಿದ್ಯಾ ಬಂದು ತೋರ್ಸು ಬಾ ಒಂಚೂರು. ಏನಾಗಿ?
ಇದು ಚಿಕನ್ ಪೆಪ್ಪರ್ ಡ್ರೈ,
ಓಕೆ,
ಇದು ಚಿಕನ್ ಗ್ರೇವಿ. ಸ್ಮೆಲ್ ನೋಡಿ ಹೆಂಗೆ ಯಮ್ಮಿಯಾಗಿ ಬರ್ತಾ ಇದೆ ಗೊತ್ತಾ?
ಘಮ ಘಮ ಅಂತ ಇದೆ. ಇನ್ನ ಅನ್ನನಾ? ಅನ್ನ, ರಸಂ.
ರಸಮ್ ಆಗಿದೆ.
ಹಾಂ, ಓಕೆ.
ರಸಮ್ ಆಗಿದೆ.
ನಾವು ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಅವ್ರನ್ನ ಕೇಳೋಣ ಹಾಗೆ ಹೇಗಿದೆ ಅಂತ ಅಂದ್ಬಿಟ್ಟು. ಅಕ್ಕ, ಅಡುಗೆ ಹೆಂಗೈತೆ ನೀನು ಮಾಡಿರೋದೆ?
ನಾನು ಮಾಡಿರೋದಲ್ಲ, ಸೂಪರ್ ಆಗಿದೆ.
ಹೌದಾ, ಸರಿ. ಅಮ್ಮನ ಕೇಳೋಣ. ಅಮ್ಮ, ಹೆಂಗೈತಮ್ಮ ಅಡುಗೆ?
ಸೂಪರ್ ಆಗುತ್ತೆ.
ಹಾಂ.
ಸೂಪರ್.
ಚೆನ್ನಾಯ್ತಾ? ಯಶು, ಹೆಂಗಿತ್ತ ಮಮ್ಮಿ ಮಾಡಿದ ಅಡುಗೆ?
ರಸಮ್ ಸೂಪರ್ ಡೂಪರ್. ನಮ್ಮನ್ನೆಲ್ಲ ಕೇಳಿದ್ಲು ಫ್ರೆಂಡ್, ಊಟ ಹೇಗಿದೆ, ಅಡುಗೆ ಹೇಗಿದೆ ಅಂತ. ಮಾಡ್ದವ್ರನ್ನೇ ಯಾರು ಕೇಳ್ತಾರ? ಈಗ ಅವಳನ್ನ ಕೇಳೋಣ, ಏನು ಉತ್ತರ ಹೇಳ್ತಾಳೆ ನೋಡೋಣ. ಅಕ್ಕ, ಚೆನ್ನಾಯ್ತಾನೆ ಅಡುಗೆ?
ಚಿಕನ್ ಲೆಗ್. ಚೆನ್ನಾಗಿದೆ, ಸಖತ್ತಾಗಿದೆ.
ಸೂಪರಾ? ಈ ಅಡುಗೆದು ಎಲ್ಲ ಡೀಟೇಲ್ಸ್ ನೋಡಬೇಕು ಅಂದರೆ ಎಲ್ಲಿಗೋಗ್ಬೇಕು?
Yuktha Yashvikraj Kannada vlog ಅಂತ ಇದೆ, ಅಲ್ಲಿ ಈ ರೆಸಿಪಿ ಸಿಗುತ್ತೆ ನಿಮಗೆ.
ಹೌದಾ, ಸರಿ. ತುಂಬ ಟೇಸ್ಟಾಗಿದೆ ತಾನೇ? Thank you ಅಮ್ಮ. ನಿಂಗೆ ಹೆಂಗಮ್ಮ, ಹೆಂಗೆ ಅನ್ನಿಸ್ತಿದೆ ಅಮ್ಮ? ಏನಿಬ್ರು ಕಾಲು ಹಿಡ್ಕೊಂಡಿದ್ದೀರ?
ಸೂಪರ್ ಆಗೈತೆ.
ಹೌದಾ, thank you Chinnamma. Muddamma, ಏ ಮುದ್ದು, ಚೀಚಿ ಹೆಂಗಿದ್ಯಪ್ಪ? ಸೂಪರ್. ತೋರ್ಸು ಹೆಂಗೆ.
ಅವ್ಳ ಕೈಯೆಲ್ಲ ಆ ಥರ ಇಟ್ಕೊಂಡು ತಿಂತಾ ಇದ್ರೇನೆ ಗೊತ್ತಾಯ್ತೈತೆ.
ಏನ ಹೇಳಿ.
ಹಾ, ನಾವು ಅಲ್ಲ, ನೀವು ಅನ್ಕೋಬೋದು ಬರೀ ವಿಡಿಯೋಗೋಸ್ಕರ ಚೆನ್ನಾಗಿದೆ ಸೂಪರ್ ಅಂತ ಹೇಳ್ತವ್ರೆ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಚೆನ್ನಾಗಿದೆ. ರೆಸಿಪಿನೂ ನೋಡಿ, ಲಿಂಕ್ ಹಾಕಿರ್ತೀನಿ ನಾನು, ರೆಸಿಪಿನೂ ನೋಡಿ.
ನಿಜ ನೀನ್ ತಿಂತಾರ ಲೆಗ್ ಪೀಸ್ ಮೇಲೆ ಆಣೆ ಮಾಡೇಳು.
ಲೆಗ್ ಪೀಸ್ ಮೇಲೆ ಆಣೆಗೂ ತುಂಬ ಚೆನ್ನಾಗಿದೆ.
Thank you.
So ಇವತ್ತಿನ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಮತ್ತೆ ನಾಳೆ ಸಿಗೋಣ. ಸೊ ಬಾಯ್.
ನಾನು ಮನೆಗೆ ಹೋಗ್ತಾ ಇದ್ದೀನಿ. Bye bye, good night, sweet dreams, bye.
bye.